Kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे अरे अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ।
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಆಗಿರುವಂಥ ಹೆಚ್ಚು ಮಳೆಯಿಂದ ಸಾಂಬಾರ ಬೆಳೆಗಳ ಮೇಲೆ ಅದು ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ, ಈ ಹೆಚ್ಚು ಮಳೆ ಹಿನ್ನೆಲೆಯಲ್ಲಿ ಈ ಸಾಂಬಾರ ಬೆಳೆಗಳಲ್ಲಿ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಭಾರತ ಸರ್ಕಾರದ ಸಾಂಬಾರ ಮಂಡಳಿಯ ಭಾರತೀಯ ಏಲಕ್ಕಿ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿಗಳಾದಂಥ ಡಾಕ್ಟರ್ KN ಹರ್ಷ ಅವರು. ನಮಸ್ಕಾರ ಡಾಕ್ಟರ್ ಹರ್ಷ ಅವರೇ.
ಸರ್ ನಮಸ್ತೆ ಸರ್.
ಸಾಕಷ್ಟು ಮಳೆ ಆಗ್ಬಿಟ್ಟಿದೆ ಈ ವರ್ಷ, ಕೊಡಗು ಜಿಲ್ಲೆ ಕೂಡ ಇದಕ್ಕೆ ಹೊರತಲ್ಲ ಅಂತ ಹೇಳ್ಬೋದು ಮಲೆನಾಡಿನಲ್ಲಿ.
ಈ ಒಂದು ಹಿನ್ನೆಲೆಯಲ್ಲಿ ಪ್ರಮುಖವಾದಂಥ ಸಾಂಬಾರ ಬೆಳೆಗಳಾದಂಥ ಶುಂಠಿ, ಕರಿಮೆಣಸು ಮತ್ತು ಏಲಕ್ಕಿ ಬೆಳೆಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕಾಗತ್ತೆ, ಇಲ್ಲಿವರೆಗೂ ಏನೆಲ್ಲ ಸಮಸ್ಯೆಗಳಾಗಿರಬಹುದು, ಮುಂದೆ ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಿಕೊಂಡು ಹೋದರೆ ಯಾವುದೇ ಒಂದು ಇಳುವರಿಗೆ ಧಕ್ಕೆ ಇಲ್ಲದಂತೆ ಅವುಗಳನ್ನು ನಿರ್ವಹಣೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಾವು ಮಾಹಿತಿ ಮಾಡಿಕೊಡ್ಬೇಕು. ಮೊದಲಿಗೆ ಶುಂಠಿ ಬೆಳೆಯನ್ನು ನಮ್ಮ ಕೊಡಗು ಜಿಲ್ಲೆಯಲ್ಲೂ ಕೂಡ ಈಗ ಹೆಚ್ಚಾಗಿ ರೈತರು ಬೆಳೀತಾ ಇದ್ದಾರೆ. ಮತ್ತು ಶುಂಠಿಯಲ್ಲಿ ಕೆಲವು ರೋಗಗಳ ಸಮಸ್ಯೆಯನ್ನು ಕೂಡ ಕಾಣ್ತಾ ಇದ್ದೀವಿ. ಒಟ್ಟಾರೆ ಈಗ ಹೆಚ್ಚು ಮಳೆ ಶುಂಠಿ ಮೇಲೆ ಯಾವ ರೀತಿ ಪ್ರಭಾವ ಬೀರಿದೆ ಅಂತೀರಿ?
ಒಂದು ಕೊಡಗು ಜಿಲ್ಲೆನ ವಿಶೇಷವಾಗಿ ಗಮನಿಸಿ ನಾವು ಶುಂಠಿನ ಪ್ರಸ್ತಾಪ ಮಾಡೋದಾಯ್ತು ಅಂತಂದ್ರೆ, ಹೊಸ ಒಂದು ರೋಗ ಏನಿದೆ ಶುಂಠಿಗೆ, ಬೆಂಕಿ ರೋಗ, ಅದು ಒಂದು ಪೈರ್ಕ್ಯುಲೇರಿಯಾ ಅನ್ನುವಂತ ಜಾತಿಯ ಫಂಗಸ್ನಿಂದ ಅಥವಾ ಶಿಲೀಂಧ್ರದಿಂದ ಬರ್ತದೆ.
ಹಾಂ ಹಾಂ ಹಾಂ
ಕಳೆದ ವರ್ಷ ಮೊಟ್ಟ ಮೊದಲನೇ ಬಾರಿಗೆ ಅದು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಮಗೆ ಆ ಭಾಗದಿಂದ ರಿಪೋರ್ಟ್ ಆಯಿತು.
ಹಾಂ
ಆದ್ರೆ ಆ ಟೈಮ್ಗಾಗ್ಲೇ ಬೆಳೆ ಬಹಳಷ್ಟು ಕಟಾವಿನ ಹಂತಕ್ಕೆ ಬಂದಿತ್ತು.
ಹ್ಞೂ ಹ್ಞೂ
ಹಾಗಾಗಿ ಅಂತ ತಲೆ ಬಿಸಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇರಲಿಲ್ಲ.
ಹಾಂ
ಈ ವರ್ಷ ಸ್ಥಿತಿ ನೋಡಿದಾಗ ಅದು 2 ತಿಂಗಳು 3 ತಿಂಗಳು ಬೆಳೆ ಇರೋ ಹಂತದಲ್ಲೇ ರೋಗದ ಬಾಧೆ ತೀವ್ರವಾಗೈತೆ.
ಹಾಂ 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 ಹಾಂ
ಕಾರಣಗಳು ನೂರಾರು ಇದಾವೆ. ಅಂದ್ರೆ ಈಗ ಒಂದು ರೋಗ ಉಲ್ಬಣತೆ ಜಾಸ್ತಿ ಆಗ್ಲಿಕ್ಕೆ ಪ್ರಮುಖವಾದ ಕಾರಣ ವಾತಾವರಣ ಅಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಬಿದ್ದಿರೋ ಮಳೆ ಪ್ರಮಾಣ ಮತ್ತೆ ಮಳೆ ಪ್ಯಾಟರ್ನ್ ಗಮನಿಸಿದ್ರೆ ಯಾವ ಹದದಲ್ಲಿ ಮಳೆ ಬಿದ್ದಿದೆ ಅಂದ್ರೆ ಆಲ್ಮೋಸ್ಟ್ ಏಪ್ರಿಲ್ 2ನೇ ವಾರದ ನಂತರದಿಂದ ಇವತ್ತಿನ ತನಕ ನಾವು ಯೋಚನೆ ಮಾಡೋದಾಯ್ತು ತುಂತುರು ಮಳೆ, ಅದ್ರ ಜೊತೆಗೆ ಮೋಡ ಕವಿದ ವಾತಾವರಣ, ವಾತಾವರಣದ ಉಷ್ಣಾಂಶ 30 ಡಿಗ್ರಿ ಒಳಗಡೆನೆ ಇದೆ.
ಹೌದು, ಹಾಂ ಹಾಂ ಹ್ಞೂ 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 ಹೌದು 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 ಹೌದು.
ಇಷ್ಟು ವಾತಾವರಣದ ಕಾರಣಗಳು ಪೈರಿಕ್ಯುಲೇರಿಯಾ ಫಂಗಸ್ಗೆ ಹೇಳು ಮಾಡಿಸುವಂತ ವಾತಾವರಣ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ಇದು ಒಂದು ಕಾರಣ. ಎರಡನೇದು, ಈ ಪೈರಿಕ್ಯುಲೇರಿಯಾ ಅನ್ನುವಂಥದ್ದು ಏನಿದೆ ಫಂಗಸ್ ಬಹಳ ಬೇಗ ಗಾಳಿಯಲ್ಲೇ ಹರಡೋದ್ರಿಂದ ಇದು ವ್ಯಾಪಕವಾಗಿ ಕೊಡಗು ಜಿಲ್ಲೆಯಿಂದ ಹಿಡಿದು ಹಾಸನ, ಚಿಕ್ಕಮಗಳೂರು, ಎಲ್ಲಿ ಎಲ್ಲಿ ಶುಂಠಿ ಬೆಳೀತಾ ಇದ್ದಾರೆ, ಸಾಂಪ್ರದಾಯಿಕ ಪ್ರದೇಶ ಆಗಿರ್ಬೋದು ಅಥವಾ ನಾನ್ ಟ್ರೆಡಿಷನಲ್ ಪ್ರದೇಶ ಆಗಿರ್ಬೋದು, ಎರಡೂ ಕಡೆ ತುಂಬಾ ಕೆಟ್ಟದಾಗಿ ವ್ಯಾಪಕ ಆಗಿದೆ,
ಹ್ಞೂ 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 ಹಾಂ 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 ಓಹೋ, ಜಾಸ್ತಿ ವ್ಯಾಪಿಸ್ಕೊಂಡಿದೆ,
ತುಂಬಾ ಜಾಸ್ತಿಯಾಗಿ ವ್ಯಾಪಿಸ್ಕೊಂಡಿದೆ.
ಹಾಂ
ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಯಾವ ತಾಕಿನಲ್ಲಿ ಸಾರಜನಕದ ಗೊಬ್ಬರವನ್ನ ಯಥೇಚ್ಛವಾಗಿ ಬಳಸಿ ಪೊಟ್ಯಾಶ್ ಗೊಬ್ಬರವನ್ನ ಶಿಫಾರಸ್ ಮಾಡಿರೋದಕ್ಕಿಂತ ಕಡಿಮೆ ಬಳಸಿದ್ದಾರೆ ಅಂತ ಕಡೆ ರೋಗದ ಬಾಧೆ ಜಾಸ್ತಿ ಇದೆ ಒಂದು.
ಹ್ಞೂ ಹಾಂ ಹ್ಞೂ ಹಾಂ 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 ಹ್ಞೂ
ಎರಡನೇದು, ಈ ರೋಗವನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತಂದ್ರೆ ಮುಂಜಾಗ್ರತಾ ಕ್ರಮವಾಗಿಯೇ ನಾವು ಉಪಚಾರದಲ್ಲಿದ್ರೆ ಈ ರೋಗದ ಬಾಧೆಯನ್ನ ಹತೋಟಿ ಮಾಡ್ಕೊಬೋದು.
ಹಾಂ ಹಾಂ ಹಾಂ
ರೋಗ ಬಂದ ನಂತರ ಉಪಚಾರ ಮಾಡ್ತೀನಿ ಅಂತಂದ್ರೆ ಕನಿಷ್ಠ 2ರಿಂದ 3 ಬಾರಿ ಸಿಂಪಡಣೆ, ಖರ್ಚು ವೆಚ್ಚ ಎಲ್ಲ ಜಾಸ್ತಿ ಆಗ್ತದೆ.
ಹ್ಞೂ ಓಹೋ ಹೋ ಹಾಂ
ಹಾಗಾಗಿ ಈ ರೋಗದ ವಿಚಾರವಾಗಿ ಈ ವರ್ಷ ರೈತರು ಬಹಳಷ್ಟು ನೋವನ್ನ ತಿಂದಿದ್ದಾರೆ.
ಹೌದು.
ಆದ್ರೆ ಇಲ್ಲಿ ಒಂದು ವಿಚಾರನ ನಾನು ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀನಿ.
ಯಾವ ವಿಚಾರ ಅಂತೀರಾ?
ಸಾಧಾರಣವಾಗಿ ಶುಂಠಿನಲ್ಲಿ ಬರುವಂತ ಬಹಳಷ್ಟು ರೋಗಗಳು ಗೆಡ್ಡೆಯಿಂದ ಅಥವಾ ಬೀಜದಿಂದ ಮತ್ತೆ ಪ್ರಸಾರ ಆಗ್ತದೆ.
ಹ್ಞೂ ಹ್ಞೂ ಹೌದು.
ಆದರೆ ಈ ರೋಗಕ್ಕೆ ಅಂತಹ ಕ್ರಮ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಮುಂದಿನ ವರ್ಷಕ್ಕೆ ಬೀಜ ಬೇಕು ಅನ್ನುವಂಥ ಜನಕ್ಕೆ ಇದರ ಆತಂಕ ಬೇಡ.
ಹ್ಞೂ ಓಹೋ ಹಾಂ
ಅದೇ ನಮ್ಮ ಕೆಂಪು ಕೊಳೆ ಆಯಿತು, ಹಸಿರು ಕೊಳೆ ಆಯಿತು, ಇವುಗಳು ಬೀಜದಿಂದಾನೇ ಪ್ರಸಾರ ಆಗೋಗ್ತದೆ.
ಹಾಂ ಹ್ಞೂ
ಹಾಗಾಗಿ ಅಂತಹ ತಾಕಗಳನ್ನ ಆಯ್ಕೆ ಮಾಡ್ಕೋಬೇಕಾದಾಗ ಹುಷಾರಾಗಿರಿ ಅಂತ ಹೇಳ್ತಿದ್ವಿ.
ಹ್ಞೂ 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 ಹೌದು.
ಆ ಒಂದು ವಿಚಾರದಲ್ಲಿ ಇದು ನಮಗೆ ರೈತರಿಗೆ ಸ್ವಲ್ಪ ನಿರಾಳ ಅಂತ ಅನ್ನಿಸ್ಕೊಬೋದು.
ಹ್ಞೂ ಹ್ಞೂ ಅಂದರೆ ಕಳೆದ ವರ್ಷ ಎಲ್ಲೆಲ್ಲಿ ಇದು ಕಾಣಿಸ್ಕೊಂಡು ಸ್ವಲ್ಪ ತಡವಾಗಿ ಆ ಒಂದು ಜಮೀನುಗಳಲ್ಲೇ ಹೆಚ್ಚಾಗಿ ಕಂಡುಬಂದಿದೆ ಅಂತೀರಿ?
ಹೌದು. ಇಲ್ಲ ಇಲ್ಲ ಸರ್, ಕಳೆದ ವರ್ಷ ಇದು ಕೇವಲ ಕೊಡಗು ಜಿಲ್ಲೆಗೆ ಮಾತ್ರ ಸೀಮಿತವಾಗಿತ್ತು.
ಹಾಂ ಹಾಂ
ಈ ವರ್ಷ ಎಲ್ಲೆಲ್ಲಿ ಶುಂಠಿ ಬೆಳೆದಿದಾರೋ, ಕೊಡಗು ಆಯ್ತು, ಮೈಸೂರು ಆಯ್ತು, ಮಂಡ್ಯ ಆಯ್ತು, ಚಿಕ್ಕಮಗಳೂರು, ಹಾಸನ, ಅದು ಬಿಟ್ಟು ಶಿವಮೊಗ್ಗ, ರಾಣೆಬೆನ್ನೂರು, ಶಿಕಾರಿಪುರ ಎಲ್ಲ ಕಡೆ ಕಂಡು ಬಂದಿದೆ.
ಓಹೋ ಹ್ಞೂ ಹಾಂ ಹಾಂ ಹ್ಞೂ ಓಹೋ ಹೋ ಹಾಂ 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 ಹೇಗೆ ಪ್ರಾರಂಭವಾಗುತ್ತೆ ರೋಗ ಇದು?
ಈ ರೋಗ ಬಂದು ಸ್ಪೋರ್ಸ್ ಎಲ್ಲ ಗಾಳಿಯಲ್ಲೇ ಹರಡೋದ್ರಿಂದ ಗಾಳಿ ಬೀಸೋದನ್ನ ಯಾರೂ ತಡೀಲಿಕ್ಕೆ ಆಗುದಿಲ್ಲ, ಗಾಳಿಯಲ್ಲೇ ಹರಡತ್ತೆ.
ಹಾಂ ಹ್ಞೂ ಹೌದು.
ಮತ್ತೆ ಒಮ್ಮೆ ಈ ರೋಗ ಬಂದಿದೆ ಶುಂಠಿ ತೋಟಕ್ಕೆ ಅಂದ್ರೆ 8 ರಿಂದ 10 ಗಂಟೆ ಒಳಗಡೆ ಇಡೀ ತೋಟನ ಆವರಿಸ್ಕೊಳ್ಳುವಂತ ಶಕ್ತಿ ಇದೆ ಬೀಸೋ ಗಾಳಿಯಿಂದ.
ಹಾಂ ಓಹೋ ಓಹೋ ಅಷ್ಟು ಶೀಘ್ರವಾಗಿ ಹರಡುತ್ತೆ.
ಹೌದು, ಬಹಳ ಶೀಘ್ರವಾಗಿ ಹರಡತ್ತೆ.
ಹಾಂ, ಹಾಗಾಗಿ ನಮ್ಮ ರೈತರಿಗೆ ಇದರ ನಿಯಂತ್ರಣಕ್ಕೆ ಸ್ವಲ್ಪ ಸಮಯಾವಕಾಶನೇ ಬಹಳ ಕಡಿಮೆ ಸಿಗುತ್ತೆ ಅಲ್ವೇ?
ಹೌದು ಹೌದು. ನಿಯಂತ್ರಣದ ವಿಚಾರಕ್ಕೆ ಬಂದಾಗ ಎರಡು ವಿಚಾರ ನಾವು ತಲೆಯಲ್ಲಿಟ್ಕೊಬೇಕು.
ಹಾಂ, ಯಾವ್ಯಾವು ಅಂತೀರಿ?
ಒಂದು, ನನ್ನ ತಾಕ್ನಲ್ಲಿ ನಾನು ಇನ್ನೂ ತಗೊಂಡಿಲ್ಲ ಅಂದ್ರೆ ನನ್ನ ಜಮೀನಲ್ಲಿ ಇನ್ನೂ ರೋಗದ ಬಾಧೆ ಬಂದಿಲ್ಲ, ನೋಡೋಣ ಅಂತನ್ಬಿಟ್ಟು ಏನಾರ ಆಲಸ್ಯ ಮಾಡಿದ್ರೆ ಖಂಡಿತ ಹೊಡೆತ ಬೀಳುತ್ತೆ.
ಹಾಂ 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 ಹ್ಞೂ
ಹಾಗಾಗಿ ಈ ಶಿಫಾರಸ್ ಮಾಡಿರುವಂಥದ್ದು ಈಗ ಮಧ್ಯಂತರ ಶಿಫಾರಸ್ ಒಂದು ಲಭ್ಯತೆಯಲ್ಲಿದೆ.
ಹ್ಞೂ ಹ್ಞೂ
ಪ್ರಮುಖವಾಗಿ ಅವ್ರು ಹೇಳ್ತಾ ಇರೋದು ಪ್ರೊಪೊಕನಜೋಲ್ ಮತ್ತೆ ಟುಬಿಕನಜೋಲ್ ಇರುವಂತ ಶಿಲೀಂಧ್ರನಾಶಕಗಳನ್ನ 1 ml ಪ್ರತಿ ಲೀಟರ್ಗೆ ಹಾಕೊಂಡು ಸಿಂಪಡಣೆ ಮಾಡುವಂಥದ್ದು ಅಂತ.
ಹಾಂ ಹೌದು.
ಇದು ರೋಗವನ್ನು ಹತೋಟಿಗೆ ತರ್ತದೆ ಅಂತ.
ಹ್ಞೂ ಹ್ಞೂ
ಅದೇ ರೀತಿ ಫೀಲ್ಡ್ ನಲ್ಲಿ ಬಹಳಷ್ಟು ಪರ್ಮುಟೇಷನ್ ಕಾಂಬಿನೇಷನ್ ನಲ್ಲಿ ಶಿಲೀಂಧ್ರನಾಶಕಗಳ ಬಳಕೆಯನ್ನ ನಾವು ಗಮನಿಸ್ತಾ ಇದ್ದೀವಿ.
ಹಾಂ
ಆ ವಿಚಾರನ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ತುಂಬಾ ದಕ್ಷತೆಯಿಂದ ರೋಗದ ಕ್ಷಮತೆಯನ್ನ ಕಡಿಮೆ ಮಾಡಿರುವಂತದ್ದು ಇದೇ ಟುಬುಕನಜೋಲ್ 50% ಮತ್ತೆ ಟ್ರೈಫ್ಲಾಕ್ಸಿಸ್ಟ್ರೋಬಿನ್ 25% ಇರುವಂತ ಶಿಲೀಂಧ್ರನಾಶಕ.
ಹಾಂ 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 ಓಹೋ ಹೋ
ಕಾರಣ ಇಷ್ಟೇ, ಒಂದು ಇದರ ಟುಬುಕನಜೋಲ್ 50% ಅಂದ್ರೆ ನಾವು ಶಿಫಾರಸ್ ಮಾಡಿರೋ ಪ್ಲೈನ್ ಟುಬುಕನಜೋಲ್ಗಿನ್ನ 15% ಜಾಸ್ತಿ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ಅದರ ಜೊತೆಲಿ ಟ್ರೈಫ್ಲಾಕ್ಸಿಸ್ಟ್ರೋಬಿನ್ ಇರೋದು ಕೂಡ ಆಡೆಡ್ ಅಡ್ವಾಂಟೇಜು.
ಹಾಂ ಹಾಂ
ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ವೆಟಬಲ್ ಗ್ರಾನ್ಯೂಲ್ ಫಾರ್ಮುಲೇಷನ್ ಬರೋದ್ರಿಂದ ಈ ಫಾರ್ಮುಲೇಷನ್ ನಲ್ಲಿ ಅಂದ್ರೆ ಈ ಶಿಲೀಂಧ್ರನಾಶಕದಲ್ಲಿ ರೈನ್ ಫಾಸ್ಟ್ನೆಸ್ ಅಂದ್ರೆ ನಾವು ಸಿಂಪಡಣೆ ಮಾಡಿದ 1 ರಿಂದ 2 ಗಂಟೆ ಒಳಗಡೆ ಈ ಔಷಧಿ ಗಿಡದ ಅಂತರ್ವ್ಯಾಪಿಯಾಗಿ ಸೇರ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ.
ಹಾಂ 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 ಓಹೋ ಓಹೋ ಹೋ
ಆದ್ರೆ ಬೇರೆ ಔಷಧಿಗಳಲ್ಲಿ ಏನಾಗ್ತದೆ, ಈ ಕಡೆ ಸ್ಪ್ರೇ ಮಾಡ್ತಾ ಬರ್ತಾ ಇದ್ದಾರೆ, ತೋಟದ ಅಂಚೆ ಸ್ಪ್ರೇ ಮುಗಿಸ್ಕೊಂಡು ಬರೋಷ್ಟ್ರೊಳಗೆ ಮಳೆ ಶುರು ಆಗ್ತದೆ. ಜಿಡಿ ಮಳೆ ಆಗ್ಬೋದು, ಹೆಚ್ಚಿನ ಮಳೆ ಆಗ್ಬೋದು, ಸ್ಪ್ರೇ ಮಾಡಿರೋದೆಲ್ಲ ತೊಯ್ದು ಹೋಗ್ತದೆ. ಹಾಗಾಗಿ ಆ ರೈನ್ ಫಾಸ್ಟ್ನೆಸ್ ವಿಚಾರನ ಗಮನದಲ್ಲಿ ಇಟ್ಕೊಂಡ್ರೆ ಈ ಔಷಧಿನಲ್ಲಿ ಆ ಒಂದು ಅಡ್ವಾಂಟೇಜ್ ಇದ್ದದ್ರಿಂದ ಕಾರ್ಯಕ್ಷಮತೆ ಚೆನ್ನಾಗಿ ಸಿಕ್ಕಿದೆ, ಎಫಿಷಿಯನ್ಸಿ ತುಂಬಾ ಚೆನ್ನಾಗಿ ಸಿಕ್ಕಿದೆ.
ಟೆಬಿಕೊನಜೋಲ್
50% ಮತ್ತೆ ಟ್ರೈಫ್ಲಾಕ್ಸಿಸ್ಟ್ರೋಬಿನ್ 25% ಇರುವಂತದ್ದು ಮಾರ್ಕೆಟ್ ನಲ್ಲಿ ಬಹಳಷ್ಟಿದೆ.
ಅಂದ್ರೆ ಇದು ಕಾಂಬಿ ಪ್ರಾಡಕ್ಟ್ ಇದು?
ಕಾಂಬಿ ಪ್ರಾಡಕ್ಟ್ ಸರ್, ಹೌದು, ಕಾಂಬಿ ಪ್ರಾಡಕ್ಟ್.
ಅದು ಚೆನ್ನಾಗಿ ಕೆಲಸ ಮಾಡಿದೆ.
ಹೌದು ಹೌದು ಹೌದು.
ಇನ್ನು ಮುಂದಿನ ವರ್ಷಗಳಲ್ಲಿ ಏನು ಎಚ್ಚರಿಕೆ ವಹಿಸಬೇಕಾಗತ್ತೆ ಈ ವಿಚಾರದಲ್ಲಿ?
ಈ ವಿಚಾರವಾಗಿ ನಾವು ಇದುವರೆಗೂ ಶುಂಠಿ ಬೆಳೆಗಾರರಿಗೆ ಬೀಜೋಪಚಾರದ ವಿಚಾರವಾಗಿ ಹೇಳ್ತಿದ್ವಿ.
ಹೌದು.
ಆಯ್ತಾ, ಬೀಜೋಪಚಾರ ನಾವು ಕಂದುಕೊಳ್ಳಿಯೋ ರೋಗದ ವಿಚಾರವಾಗಿ ಗಮನದಲ್ಲಿಟ್ಕೊಂಡು ಹೇಳ್ತಾ ಇದ್ವಿ. ಬಹುಶಃ ಇನ್ನು ಮುಂದೆ ಶುಂಠಿ ಬೆಳೆಯುವಂತ ರೈತರು ಒಂದು ಹವಾಮಾನ ಆಧಾರಿತ ಕೃಷಿ ಬಗ್ಗೆ ಒಲವು ಕೊಡ್ಬೇಕಾಗ್ತದೆ. ಅಂದ್ರೆ ಯಾವಾಗ ಹವಾಮಾನ ಮುನ್ಸೂಚನೆ ಸುಮಾರು 1 ತಿಂಗಳುಗಳ ಕಾಲ ನಮ್ಗೆ ಮೋಡ ಕವಿದ ವಾತಾವರಣ ಇದ್ದು ಮಳೆ ಹೆಚ್ಚಾಗಿ ಬೀಳ್ತದೆ, ಅದ್ರ ಜೊತೆಗೆ ವಾತಾವರಣದ ಉಷ್ಣಾಂಶ ಕಡಿಮೆ ಬೀಳ್ತದೆ ಅಂತ ಶಿಫಾರಸು ಬರ್ತದೋ ಆ ಕೂಡ್ಲೇನೆ ಇವರು ಒಂದು ಮುಂಜಾಗ್ರತಾ ಕ್ರಮವಾಗಿ ಪ್ರೊಪಿಕೆನೋಜೋಲ್ ಆಗ್ಬೋದು, ಟುಬಿಕೆನೋಜೋಲ್ ಆಗ್ಬೋದು, ಶಿಫಾರಸ್ ಮಾಡಿರುವಂತ 1 ml ಪ್ರಮಾಣದಲ್ಲಿ ಸಿಂಪಡಣೆ ಮಾಡೋದ್ರಿಂದ ರೋಗದ ಬಾಧೆಯಿಂದ ತಪ್ಪಿಸ್ಕೊಬಹುದು.
ಮುಂಜಾಗ್ರತೆಯಾಗಿ ಮಾಡಬೇಕು.
ಹೌದು. ಇನ್ನು ಮುಂದೆ ಏನಾಗ್ತದೆ, ಮಾರ್ಕೆಟ್ ರೇಟ್ ಏನೈತೆ ಅಂತ ನಾವು ನೋಡ್ತಿದೀವಲ್ಲ. ಈಗ ಮಾರ್ಕೆಟ್ ರೇಟ್ ಅನ್ನ ಗಮನನ ಎರಡನೇ ಭಾಗವಾಗಿ ಇಟ್ಕೊಂಡು ಮೊದಲನೇ ಭಾಗವಾಗಿ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ರಸಗೊಬ್ಬರ ನಿರ್ವಹಣೆ, ಹವಾಮಾನ ಆಧಾರಿತ ನಿರ್ಧಾರಗಳು, ಈ ಎರಡನ್ನೂ ಕೂಡ ರೈತರು ಮಾಡ್ಲೇಬೇಕಾಗತ್ತೆ.
ಜೊತೆಗೆ ಸ್ವಲ್ಪ ಈ ಸಾರಜನಕ ಗೊಬ್ಬರವನ್ನ ಕೊಡೋದನ್ನ ವೈಜ್ಞಾನಿಕವಾಗಿ ಮಾಡ್ಬೇಕಾಗತ್ತೆ.
ಹೌದು, ನಾನು ಅದಕ್ಕೋಸ್ಕರ ಒತ್ತು ಕೊಟ್ಟು ಹೇಳಿದೆ. ಒಂದು ಶಿಫಾರಸ್ ಮಾಡಿರೋ ಪ್ರಮಾಣದಲ್ಲಿ ರಸಗೊಬ್ಬರ ಕೊಡಿ, ಎರಡನೇದು ಆ ಶಿಫಾರಸ್ ಮಾಡಿರುವಂತ ರಸಗೊಬ್ಬರನ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಕೊಡೋದು ಬಹಳ ಸೂಕ್ತ.
ಈಗ ತಾವು ಈ ರಸಗೊಬ್ಬರವನ್ನ ಮುಖ್ಯವಾಗಿ ಮಣ್ಣು ಪರೀಕ್ಷೆಯ ಫಲಿತಾಂಶದ ಆಧಾರದ ಮೇಲೆ ಕೊಡಬೇಕು ಅಂತೀರಾ?
ಹೌದು.
ಮತ್ತೆ ಈ ಮಡಿಗಳನ್ನ ಮಾಡ್ಕೊಳ್ಳುವಾಗ ಸ್ವಲ್ಪ ಎತ್ತರಿಸಿದ ಮಡಿ ಮಾಡ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗ್ಬೋದು ಅಂತೀರಿ?
ಸರ್, ಅದು ಮ್ಯಾಂಡೇಟ್ರಿ ಸರ್. ಅದಿಲ್ದೇನೆ ನಾವು ಶುಂಠಿನ ನಾವು ಬೆಳಿಲಿಕ್ಕೆ ಯೋಚನೆ ಮಾಡಬಾರ್ದು. ಯಾಕಂದ್ರೆ ಮಡಿ ಎತ್ತರವಾಗಿದ್ದಷ್ಟು ನೀರ್ ನಿಲ್ದೇ ಇರುವಂತ ವಾತಾವರಣ ಇರೋದ್ರಿಂದ ಅಲ್ಲಿ ಏನಾಗತ್ತೆ, ಅನುಕೂಲಗಳು ಹೆಚ್ಚಾಗಿರತ್ತೆ. ಬಹಳ ಪ್ರಮುಖವಾಗಿ ಈ ಕೊಳೆ ರೋಗ ಎರಡು ಏನಿದೆ, ಕೆಂಪು ಕೊಳೆ ಮತ್ತೆ ಹಸಿರು ಕೊಳೆ, ಇದೆರಡು ಬರ್ದೇ ಇರೋ ರೀತಿ ಪಾತ್ರ ನಿರ್ವಹಿಸೋದ್ರಲ್ಲಿ ಈ ಮಡಿ ಎತ್ತರವಾಗಿರೋದು ಬಹಳ ಪ್ರಮುಖವಾಗ್ತದೆ.
ಮತ್ತೆ ಈ ಸಸಿಗಳ ನಡುವಿನ ಅಂತರನ್ನು ಕೂಡ ಕಾಪಾಡ್ಕೋಬೇಕಾಗತ್ತೆ ಸ್ವಲ್ಪ ಮಟ್ಟಿಗೆ.
ಹೌದು ಹೌದು ಸರ್, ಅದನ್ನೆಲ್ಲ ರೈತರು ಬಹಳ ಮೊದ್ಲಿಂದಾನು ಮಾಡ್ತಾ ಇದ್ದಾರೆ, ಅದ್ರಲ್ಲೇನ್ ಸಮಸ್ಯೆ ಆಗ್ತಾ ಇಲ್ಲ ನಮ್ಗೆ.
ಅಂತರ ಕಾಪಾಡ್ಕೊಳ್ಳೋದಾಗ್ಲಿ ಅಥವಾ ಗಿಡಗಳ ಸಂಖ್ಯೆ ಕಾಪಾಡ್ಕೊಳ್ಳೋದಾಗ್ಲಿ, ಯಾಕಂದ್ರೆ ಅವೆಲ್ಲ ನೇರವಾಗಿ ಇಳುವರಿಗೆ ಸಂಬಂಧಪಟ್ಟಿರೋದ್ರಿಂದ ಅಲ್ಲೆಲ್ಲೂ ರೈತರು ಎಡವುತ್ತಾ ಇಲ್ಲ.
ಅಂದ್ರೆ ಈ ಮಳೆ ಹೆಚ್ಚಾಗಿರುವಂತ ಸಂದರ್ಭದಲ್ಲಿ ಮುಖ್ಯವಾಗಿ ಜಮೀನಲ್ಲಿ ನೀರು ನಿಲ್ಲದಂತೆ ನೋಡ್ಕೊಳ್ಳೋದು ಬಹಳ ಮುಖ್ಯ ಅಂತೀರ?
ಖಂಡಿತ.
ಅದೊಂದ್ರ ಕಡೆಗೆ ಗಮನ ಕೊಡಬೇಕಾಗತ್ತೆ.
ಹೌದು.
ಇನ್ನೇನು ಬೇರೆ ಸಮಸ್ಯೆಗಳು ಏನು ಕಂಡು ಬಂದಿಲ್ವಾ ಈ ಹೆಚ್ಚು ಮಳೆ ಆಗಿರೋದ್ರಿಂದ?
ಅದೇ ಈ ಹೆಚ್ಚು ಮಳೆ ಆಗಿರೋದ್ರಿಂದ ಇದುವರೆಗೂ ಮುಖ್ಯವಾದ ಬಾಧೆ ಇದ್ದದ್ದೇ ಬೆಂಕಿ ರೋಗದ್ದು, ಮತ್ತೆ ಇತ್ತೀಚೆಗೆ ಎಲೆಚುಕ್ಕಿ ರೋಗದ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಈ ಔಷಧಿನ ಸಿಂಪಡಣೆ ಮಾಡಿದ್ರೆ ಎರಡನ್ನೂ ಕೂಡ ಅದು ಹತೋಟಿಗೆ ಇಡುತ್ತೆ. ಫಿಲೋಸ್ಟಿಕ್ಟಾ ಲೀಫ್ ಸ್ಪಾಟ್ ಏನಿದೆ ಅದು ಬಹಳ ಸುಲಭವಾಗಿ ನಿರ್ವಹಣೆ ಮಾಡುವಂತದ್ದು.
ಸರಿ.
ಹಾಗಾಗಿ ಅದ್ರ ಬಗ್ಗೆ ಏನ್ ಜಾಸ್ತಿ ತಲೆಬಿಸಿ ಇಲ್ಲ.
ಇನ್ನೊಂದು ಮುಖ್ಯವಾದ ಒಂದು ಸಾಂಬಾರ ಬೆಳೆ ಅಂದ್ರೆ ಕರಿಮೆಣಸು.
ಹೌದು.
ಕರಿಮೆಣಸಿಗೆ ಈ ಹೆಚ್ಚು ಮಳೆಯಿಂದ ಯಾವ ರೀತಿ ತೊಂದರೆ ಆಗಿದೆ ಅಂತೀರಿ?
ಮಳೆ ಇದ್ರೆ ಬೆಳೆ, ಇವಾಗ ಮಳೆ ಹೆಚ್ಚಾಯ್ತು ಅಂದ್ರೆ ಕೊಳೆ. ಈಗ ಬಂದಿರೋ ಪ್ರಾಬ್ಲಮ್ಮೇ ಕಾಳು ಮೆಣಸಿಗೆ ಕೊಳೆ ರೋಗ, ಶೀಘ್ರ ಸೊರಗು ರೋಗ ಬಹಳ ತೀವ್ರವಾಗಿ ಕಾಡೋದಕ್ಕೆ ಶುರುವಾಗಿದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಏನಾಗಿದೆ, ಯಾವ ತೋಟಗಳಲ್ಲಿ ಬುಡಾನ ಸ್ವಚ್ಛ ಮಾಡ್ಕೊಂಡಿಲ್ಲ, ಮತ್ತೆ ಹಬ್ಬ ಬೀಳುಗಳನ್ನ ಎತ್ತಿ ಮೇಲ್ಕಟ್ಟಿಲ್ಲ, ಅಂತಹ ಕಡೆ ನಮ್ಗೆ ಶೀಘ್ರ ಸೊರಗು ರೋಗದ ಪ್ರಮುಖವಾದಂತ ಲಕ್ಷಣಗಳಾದಂತ ಬಳ್ಳಿ ಬತ್ತುವಂಥದ್ದು, ಆಮೇಲಿಂದ ಎಲೆಗಳ ಮೇಲೆ ಕಪ್ಪು ಮಚ್ಚೆ ಬಂದು ಎಲೆಗಳು ಉದುರುವಂತದ್ದು ಲಕ್ಷಣಗಳು ಕಂಡು ಬರ್ತಾ ಇದೆ. ಅಂತಹ ಕಡೆ ನಾವು ಹೇಳ್ತಾ ಇರೋದು ಮೊದಲು ಉದುರಿರುವಂತ ಎಲೆ ಮತ್ತೆ ಬುಡಕ್ ಹಾಕಿರುವಂತ ಕಸ ಇದನ್ನೆಲ್ಲ ತೆಗೆದು ಬುಡಾನ ಸ್ವಚ್ಛವಾಗಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ರೋಗನ ನಿರ್ವಹಣೆ ಮಾಡ್ಲಿಕ್ಕೆ ಕಾಪರ್ ಆಕ್ಸಿಕ್ಲೋರೈಡ್ ಅನ್ನುವಂತ ಶಿಲೀಂಧ್ರನಾಶಕವನ್ನ ಪ್ರತಿ ಲೀಟರ್ಗೆ 2 ಗ್ರಾಮ್ನಷ್ಟು ಹಾಕೊಂಡು ಬಳ್ಳಿ ಗಾತ್ರದ ಮೇಲೆ ದ್ರಾವಣದ ಪ್ರಮಾಣನ ನಿರ್ಧರಿಸಬೇಕಾಗ್ತದೆ. ಉದಾಹರಣೆಗೆ ತುಂಬಾ ಹಳೆ ಬೀಳುಗಳಿತ್ತು, 10 ರಿಂದ 15 ವರ್ಷದ್ದು, ಅವುಗಳ ಬೇರಿನ ವ್ಯಾಪ್ತಿ ತುಂಬಾ ದೊಡ್ಡದಾಗಿರುತ್ತೆ. ಅಂತಹ ಕಡೆ ನಾವು ಕನಿಷ್ಠ 5 ರಿಂದ 8 ಲೀಟರ್, ಕೆಲವೊಂದು ಸತಿ 10 ಲೀಟರ್ ತನಕ ಶಿಲೀಂಧ್ರನಾಶಕವನ್ನು ಹಾಕ್ಬೇಕಾಗ್ತದೆ. ಅದೇ ಎಲೆಗಳ ಮೇಲೆ ಮಚ್ಚೆ ಬಂತು ಅಂತಂದಾಗ ನಾವು ಆದಷ್ಟು ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳಿಗೆ ಅಥವಾ ಸಿಸ್ಟಮಿಕ್ ಫಂಗಿಸೈಡ್ಸ್ಗಳಿಗೆ ಹೋಗೋದು ಬಹಳ ಬುದ್ಧಿವಂತಿಕೆ. ಈಗ ಶಿಫಾರಸ್ನಲ್ಲಿರುವಂತ ಮ್ಯಾಂಕೋಸೆಬ್ ಮತ್ತೆ ಮೆಟ್ಲಾಕ್ಸಿಲ್ ಕಾಂಬಿನೇಷನ್ ಇರುವಂತದ್ದು ಮಾರುಕಟ್ಟೆನಲ್ಲಿ ಬೇರೆ ಬೇರೆ ಕಂಪನಿಗಳದ್ದು ಬೇರೆ ಬೇರೆ ಹೆಸರಲ್ಲಿ ಮಾರಾಟ ಆಗ್ತಾ ಇದೆ. ಅದನ್ನ ಪ್ರತಿ ಲೀಟರ್ಗೆ 2 ಗ್ರಾಮ್ನಂತೆ ಹಾಕೊಂಡು ಒಂದು ಸ್ಟಿಕ್ಕರ್ ಕೂಡ ಹಾಕೊಳ್ಳಿ, ಸ್ಪ್ರೇ ಮಾಡ್ಲಿ, ನಂತರ ಡ್ರೆಂಚ್ನು ಮಾಡ್ಲಿ, ಹತೋಟಿಗೆ ಬರುತ್ತೆ. ಮತ್ತೆ ಈ ಸಮಯದಲ್ಲಿ ನಾವು ಒಂದೇ ಡ್ರೆಂಚಿಂಗಿಗೆ ರೋಗನ ಹತೋಟಿಗೆ ತರ್ಲಿಕ್ಕೆ ಆಗೋದಿಲ್ಲ, ಕನಿಷ್ಠ 2 ರೌಂಡ್ ಹೋಗ್ಬೇಕು. ಆಯ್ತಾ? ಅಪ್ಪಿತಪ್ಪಿ ಮಳೆ ಬಿಡು ಕೊಟ್ಟು ನನ್ನ ತೋಟದಲ್ಲಿ ಇನ್ನೂ ರೋಗದ ಬಾಧೆ ಇಲ್ಲ ಅನ್ನುವಂಥದ್ದಿತ್ತು ಅಂತಂದ್ರೆ ದಯವಿಟ್ಟು ಇಮಿಡಿಯೇಟ್ ಆಗಿ 1% ಬೋರ್ಡೋ ಸಿಂಪಡಣೆಗೆ ಒತ್ತು ಕೊಡಿ.
ಬಳ್ಳಿಗೆ ಸಿಂಪಡಣೆ ಮಾಡ್ಬೋದು.
ಹೌದು ಹೌದು, ಬಳ್ಳಿ ಮೇಲ್ಭಾಗ ಕೆಳಭಾಗ ಎರಡೂ ಕಡೆ ತೊಯ್ಯೋ ರೀತಿ 1% ಬೋರ್ಡೋನ ಸಿಂಪಡಣೆಗೆ ಹೋಗ್ಬೋದು. ಅಂದ್ರೆ ನಾನು ಹೇಳ್ತಾ ಇರೋದು ಈ ಅತಿ ಹೆಚ್ಚು ಮಳೆ ಬೀಳೋ ಪ್ರದೇಶಗಳಲ್ಲಿ ಇವತ್ತಿಗೂ ಮಳೆ ಬಿಡು ಕೊಟ್ಟಿಲ್ಲ. ಆದ್ರೆ ಕುಶಾಲನಗರ ಕೆಳಗಡೆ ಬರ್ತಾ ಇದ್ದಾಗೇನೆ ಮಳೆ ಬಿಡು ಕೊಟ್ಟಿದೆ. ಪಿರಿಯಾಪಟ್ಟಣದಿಂದ ಕುಶಾಲನಗರದ ಅಂಚಿನ ತನಕ ಮಳೆ ಬಿಡು ಕೊಟ್ಟಿದೆ. ಅಂತಹ ಭಾಗಗಳಲ್ಲಿ ಬೋರ್ಡೋ 1% ಸಿಂಪಡಣೆಗೆ ಬೆಳೆ ಯಾವ್ದಾದ್ರೂ ಇರ್ಲಿ ಅವುಗಳಿಗೆಲ್ಲ ಇವರು ಸಿಂಪಡಣೆ ಕೊಡೋದು ಬಹಳ ಪ್ರಮುಖವಾಗ್ತದೆ.
ಅಂದ್ರೆ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಕಾಪರ್ ಆಕ್ಸಿಕ್ಲೋರೈಡ್ ಬುಡ ತೋಯಿಸೋದ್ರ ಜೊತೆಗೆ ಅಂತರ್ವ್ಯಾಪಿ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಬೇಕಾಗತ್ತೆ.
ಹೌದು, ಅಂದ್ರೆ ರೋಗ ತೀವ್ರತೆ ನೋಡ್ಕೊಂಡು ಎಲೆಗಳ ಮೇಲೆ ಕಪ್ಪು ಮಚ್ಚೆ ಇತ್ತು ಅಂತಂದ್ರೆ ಈ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳನ್ನ ಸಿಂಪಡಣೆ ಮಾಡಿ ಡ್ರೆಂಚಿಂಗು ಮಾಡೋಣ. ಅದೇ ಕೇವಲ ಬಳ್ಳಿ ಬತ್ತುತ್ತಾ ಇದೆ, ಮೊದಲನೇ ಹಂತದಲ್ಲಿದೆ ಅಂತನ್ಸಿದ್ರೆ ಏರಿಯಲ್ ಇನ್ಫೆಕ್ಷನ್ಸ್ ಇಲ್ಲ ಅಂತಂದ್ರೆ COC ಮೇಲೆ ಕೂಡ ನಾವು ಡಿಪೆಂಡ್ ಆಗ್ಬೋದು.
ಮತ್ತೆ ಮಳೆ ಬಿಡು ಕೊಟ್ಟಾಗ ಪೋಷಕಾಂಶನೂ ಏನಾದರೂ ಕೊಡಬಹುದಾ ಅಂತ?
ಸದ್ಯದ ಪರಿಸ್ಥಿತಿನಲ್ಲಿ ಏನಾಗಿದೆ, ಇನ್ನೂ ಮಳೆ ಇರೋದ್ರಿಂದ ಪೋಷಕಾಂಶಗಳ ಮೂರನೇ ಕಂತನ್ನ ನಾವು ಆಗಸ್ಟ್ ಕೊನೆಗೆ ಯೋಚನೆ ಮಾಡೋದು ಬಹಳ ಮುಖ್ಯ. ಆದ್ರೆ ಈಗೇನಾಗಿದೆ, ಕಂಟಿನ್ಯೂಸ್ ಮೋಡ ಕವಿದ ವಾತಾವರಣ ಮತ್ತೆ ಮಣ್ಣಲ್ಲಿ ತುಂಬಾ ತೇವ ಇರೋದ್ರಿಂದ ಒಂದು ಕ್ರಮ ನಾವು ಮಾಡ್ಬೋದು. 1 ಎಕರೆಗೆ 1 ಬ್ಯಾಗ್ ಯೂರಿಯಾ, 1 ಬ್ಯಾಗ್ ಪೊಟ್ಯಾಶ್ ಅನ್ನ ಬೆರೆಸಿ ಪ್ರತಿ ಗಿಡಕ್ಕೆ ಒಂದು 100-100 ಗ್ರಾಮ್ನಷ್ಟು ಗೊಬ್ಬರನ ಕೊಡೋದ್ರಿಂದ ಗಿಡದಲ್ಲಿ ಚೇತರಿಕೆ ಉಂಟಾಗ್ತದೆ, ಒಂದು ಅಲ್ಪ ಪ್ರಮಾಣದ ಆಹಾರ ಕೊಟ್ಟಾಗೂ ಆಗ್ತದೆ. ಈ ಕೆಲಸನ ನಾವು ಮಾಡ್ಬೋದು.
ಇದು ಮುಖ್ಯವಾಗಿ ಕರಿಮೆಣಸು ಬೆಳೆಯಲ್ಲಿ ಅನುಸರಿಸಬೇಕಾದಂತ ಕ್ರಮ.
ಹೌದು.
ಮತ್ತೆ ಬುಡದಲ್ಲಿ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸೋದು ಬಹಳ ಮುಖ್ಯ.
ಹೌದು, ಚರಂಡಿ ವ್ಯವಸ್ಥೆ ಯಾವುದೇ ಬೆಳೆ ಇರಲಿ, ಭತ್ತ ಒಂದು ಬಿಟ್ಟು ಈ ಭಾಗದಲ್ಲಿ ಬೆಳೀತಾ ಇರುವಂತ ಅಡಿಕೆ ಆಗ್ಬೋದು, ಕಾಫಿ ಆಗ್ಬೋದು, ಕಾಳುಮೆಣಸು ಆಗ್ಬೋದು, ಏಲಕ್ಕಿ ಆಗ್ಬೋದು, ಶುಂಠಿ ಆಗ್ಬೋದು, ನೀರು ನಿಲ್ಲುವಂತ ಜಾಗಗಳಲ್ಲಿ ಬಸಿಗಾಲುವೆಗಳನ್ನ ಸ್ವಚ್ಛ ಮಾಡಿಕೊಂಡು ನೀರು ನಿಲ್ಲದೆ ಇರೋ ರೀತಿ ಈಚೆ ಹಾಕುವಂತದ್ದು ಮೊಟ್ಟ ಮೊದಲನೇ ಮಾಡ್ಬೇಕಾಗಿರೋ ಕೆಲಸ ಆಗಿದೆ.
ಮತ್ತೆ ರೋಗ ಪೀಡಿತ ಎಲೆಗಳನ್ನ ಏನಾದರೂ ಕೆಳಗಡೆ ಬಿದ್ದಿದ್ರೆ ಅವನ್ನ ಸಂಗ್ರಹಿಸಿ ಅವನ್ನ ಹೂತಾಕ್ಬೇಕಾಗತ್ತೆ.
ಖಂಡಿತ ಖಂಡಿತ ಖಂಡಿತ. ನೀವು ಶಿಲೀಂಧ್ರನಾಶಕ ಹಾಕೋದಿಕ್ ಮುಂಚೆ ಗಿಡದ ಬುಡನ ಸ್ವಚ್ಛ ಮಾಡಿ ನಂತರನೇ ಶಿಲೀಂಧ್ರನಾಶಕಗಳನ್ನ ಹಾಕ್ಬೇಕು.
ಇದು ಬಹಳ ಮುಖ್ಯವಾದಂತ ಕ್ರಮ.
ಇದು ಬಹಳ ಮುಖ್ಯ. ಮತ್ತೆ ಎರಡನೇದು ಏನಂತಂದ್ರೆ, ಈ ಮಣ್ಣಲ್ಲಿ ತೇವಾಂಶ ಈಗ ಏನಿದೆಯಲ್ಲ, ಈ ತೇವಾಂಶ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಏನಿದಾವೆ ಅವಕ್ಕೂ ಕೂಡ ತುಂಬಾ ಅನುಕೂಲವಾದಂತ ವಾತಾವರಣನೇ. ಹಾಗಾಗಿ ಯಾರು ಟ್ರೈಕೋಡರ್ಮಾ, ಸೂಡೋಮೋನಾಸ್, ಪಚೋನಿಯಾ ಇಂತಹ ಸೂಕ್ಷ್ಮಾಣು ಜೀವಿಗಳನ್ನ ಬಳಕೆಯನ್ನ ಇನ್ನೂ ಮಾಡಿಲ್ಲ, ದಯವಿಟ್ಟು ಅದನ್ನ ತಂದು ಪ್ರತಿ ಗಿಡಕ್ಕೆ ಕೊಡೋದ್ರಿಂದ ರೋಗದ ಬಾಧೆಯಿಂದ ಮುಕ್ತರಾಗ್ತೀರಿ.
ಸ್ವಲ್ಪ ಮಟ್ಟಿಗೆ ಸಾವಯವ ಗೊಬ್ಬರದ ಜೊತೆಯಲ್ಲಿ ಮಿಶ್ರ ಮಾಡಿ ಕೊಡ್ಬೇಕಾಗತ್ತಾ ಅದು?
ಬೇಡ ಬೇಡ ಸರ್, ಸಾವಯವ ಗೊಬ್ಬರದ ಜೊತೆ ಕೊಡಕ್ ಹೋದ್ರೆ ಈಗ ಮಳೆ ಇರೋದ್ರಿಂದ ಶೀತ ಜಾಸ್ತಿ ಆಗ್ತದೆ, ನೀರು ಜಾಸ್ತಿ ಹಿಡಿಯತ್ತೆ. ಅದ್ರ ಬದಲಿಗೆ ಏನ್ ಮಾಡ್ಬೋದು, ಡ್ರೆಂಚಿಂಗ್ ಮಾಡ್ಬೋದು. ಒಂದು ಬ್ಯಾರಲ್ಗೆ 1 ಲೀಟರ್ನಷ್ಟು ಟ್ರೈಕೋಡರ್ಮಾ ಲಿಕ್ವಿಡ್, 1 ಲೀಟರ್ನಷ್ಟು ಸೂಡೋಮೋನಾಸ್ ಲಿಕ್ವಿಡ್ ಎರಡನ್ನೂ ಬೆರೆಸಿ ಪ್ರತಿ ಗಿಡಕ್ಕೂ ಒಂದು 2ರಿಂದ 3 ಲೀಟರ್ನಷ್ಟು ಡ್ರೆಂಚ್ ಮಾಡಿದ್ರೆ ಸಾಕಾಗ್ತದೆ.
ಅದು ಒಳ್ಳೆ ಕ್ರಮ ಆಗುತ್ತೆ.
ಹೌದು ಹೌದು.
ಇವು ಮುಖ್ಯವಾಗಿ ನಾವು ಕರಿಮೆಣಸು ಬೆಳೆಯಲ್ಲಿ ಅನುಸರಿಸಬೇಕಾದಂಥ ಕ್ರಮಗಳು ಅಂತೀರಿ.
ಹೌದು.
ಇನ್ನು ಏಲಕ್ಕಿ ಬೆಳೆನಲ್ಲಿ ಏನು ಕ್ರಮ ಕೈಗೊಳ್ಬೋದು ಅಂತೀರಿ?
ಏಲಕ್ಕಿ, ಕರಿಮೆಣಸು ಇವೆರಡರೂ ವಿಚಾರಕ್ಕೆ ಬಂದಾಗ ಇಲ್ಲಿ ಇನ್ನೊಂದು ವಿಚಾರ ನಾವು ಗಮನಿಸಬೇಕು. ಯಾವ ಭಾಗದಲ್ಲಿ ನಮಗೆ ನೆರಳಿನ ಬಾಧೆ ತುಂಬಾ ಜಾಸ್ತಿ ಇದೆ ಅಂತ ಕಡೆ ರೋಗದ ತೀವ್ರತೆ ಕೂಡ ಜಾಸ್ತಿ ಇರ್ತದೆ. ಕಾರ್ಮಿಕರ ಲಭ್ಯತೆಯನ್ನು ಗಮನಿಸ್ಕೊಂಡು ನೆರಳನ್ನ ಕಮ್ಮಿ ಮಾಡ್ಕೊಳ್ಳಿ, ಇದು ಒಂದು. ಎರಡನೇದು, ಏಲಕ್ಕಿ ವಿಚಾರಕ್ಕೆ ಬಂದಾಗ ಅತಿ ಹೆಚ್ಚಿನ ಮಳೆ ಏಲಕ್ಕಿಗೂ ಕೂಡ ಕಷ್ಟನೇ. ಈ ಅತಿ ಹೆಚ್ಚು ಮಳೆ ಬಂದಾಗ ನಮಗೆ ಪ್ರಮುಖವಾಗಿ ಕಾಡುವಂತದ್ದು ಕಂದು ಕೊಳೆಯೋ ರೋಗ ಮತ್ತೆ ಕಾಯಿ ಕೊಳೆಯುವಂತ ರೋಗ.
ಓಹೋ.
ಮಳೆ ಹೆಚ್ಚಾದಾಗ ನಮ್ಮ ಈ ಮಲಬಾರ್ ತಳಿಗಳಲ್ಲಿ ಏನಾಗ್ತದೆ, ನೆಲದ ಮೇಲೆ ಹರಡುವಂತ ಗೆರೆಗಳು ಮಣ್ಣಿನ ಸಂಪರ್ಕದಲ್ಲಿರುವಂತ ಕಾಯಿ ಕೊಳಿಲಿಕ್ಕೆ ಶುರು ಆಗ್ತದೆ.
ಹೌದು. ಹಾಂ.
ಆವಾಗ ಕಾಯಿ ಹಳದಿ ಬಣ್ಣದಿಂದ ಕಂದು ಬಣ್ಣಕ್ಕೆ ತಿರುಗ್ತದೆ, ಅದು ಕೊಳೆತು ಸಂಪೂರ್ಣವಾಗಿ ನಾಶ ಆಗ್ತದೆ.
ಹ್ಞೂ. ಹಾಂ ಹಾಂ.
ಅಂತಹ ಕಡೆ 2 ಶಿಲೀಂಧ್ರನಾಶಕಗಳನ್ನ ಶಿಫಾರಸ್ ಮಾಡ್ಬೋದು.
ಹ್ಞೂ ಹ್ಞೂ.
ಒಂದು ಪೊಸಟೈಲ್ ಅಲ್ಯೂಮಿನಿಯಂ, ಇದೊಂದು ಶಿಲೀಂಧ್ರನಾಶಕ.
ಹಾಂ. ಹ್ಞೂ ಹ್ಞೂ.
ಎರಡನೇದು ಮೆಟ್ಲಾಕ್ಸಿಲ್ ಮ್ಯಾಂಕೋಸೆಬ್, ಎರಡೂ ಕಾಂಬಿನೇಷನ್ ಇರುವಂತ ಶಿಲೀಂಧ್ರನಾಶಕ.
ಹಾಂ
ಮತ್ತೆ ಮೂರನೇದು ಕೂಡ ಪ್ರೊಫೈಲರ್ ಅಂತ ಒಂದು ಹೊಸದು ಫಂಗಿಸೈಡ್ ಅನ್ನ ರೆಕಮೆಂಡ್ ಮಾಡ್ತಾ ಇದೀವಿ.
ಹಾಂ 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 ಹಾಂ.
ಇವು ಮೂರನ್ನು ಈ ಕಾಯಿ ಕೊಳೆಯೋ ರೋಗಕ್ಕೆ ನಾವು ರೆಕಮೆಂಡ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಅದೇ ರೀತಿ ಕಂದು ಕೊಳೆಯೋ ರೋಗದ ಲಕ್ಷಣಗಳನ್ನ ನಾವು ಗಮನಿಸಬೇಕು ಅಂತಂದ್ರೆ, ಸಾಧಾರಣವಾಗಿ ಯಾವ ಕಂದುಗಳಿಗೆ ರೋಗದ ಬಾಧೆ ಉಂಟಾಗಿರುತ್ತೆ ಅದರ ಕೆಳಭಾಗದ ಎಲೆಗಳಿಂದ ನಾವು ಗಮನಿಸಿದ್ರೆ ಎಲೆಗಳು ಕೆಂಪಾಗ್ಲಿಕ್ಕೆ ಶುರು ಆಗಿರುತ್ತೆ.
ಹಾಂ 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 ಹಾಂ
ಆಮೇಲೆ ನೇರವಾಗಿರ್ಬೇಕಾದಂತ ಕಂದುಗಳು ವಾರೆ ಆಗ್ಲಿಕ್ಕೆ ಶುರು ಆಗ್ತದೆ.
ಹಾಂ ಹಾಂ
ಆ ಕಂದುಗಳನ್ನ ಹಿಡಿದು ಜಗ್ಗದ ತಕ್ಷಣ ಆ ಕಂದುಗಳು ಸುಲಭವಾಗಿ ಕಿತ್ತು ಬಂದ್ಬಿಡುತ್ತೆ.
ಹಾಂ. ಅಂದರೆ ಕೊಳೆತಿರೋದ್ರ ಸೂಚಕ ಅದು.
ಹೌದು ಹೌದು, ಕೊಳತಿರುವಂತ ಕಾರಣಗಳಿಂದಾಗಿ ನಮ್ಗೆ ಕಂದುಗಳು ಬಹಳ ಸುಲಭವಾಗಿ ಕಿತ್ತು ಬರುತ್ತೆ.
ಹಾಂ ಹಾಂ
ಆ ಕೊಳತಿರೋ ಭಾಗವನ್ನ ಮೂಸ್ ನೋಡಿದಾಗ ಅದರಲ್ಲಿ ಕೆಟ್ಟ ವಾಸನೆ ಬರ್ತಾ ಇರುತ್ತೆ.
ಹಾಂ ಹಾಂ. ಓಹೋ.
ಹಾಗಾಗಿ ಯಾವ ಜಾಗದಲ್ಲಿ ಯಾವ ತಾಕ್ನಲ್ಲಿ ನಮ್ಗೆ ಈ ಕಂದು ಕೊಳೆಯೋ ರೋಗದ ಲಕ್ಷಣಗಳು ಕಂಡು ಬರ್ತದೆ ಅಂತ ಲಕ್ಷಣ ಇರುವಂತ ಕಂದುಗಳನ್ನ ಮೊದಲು ಕಿತ್ತು ತೆಗೆದು ಬುಡದಲ್ಲಿರುವಂತಹ ಕಸ ಕಡ್ಡಿ ಎಲ್ಲನ ಸ್ವಚ್ಛ ಮಾಡಿ ಒಂದು ಕಾಪರ್ ಆಕ್ಸಿಕ್ಲೋರೈಡ್ ಇರುವಂತ ಶಿಲೀಂಧ್ರನಾಶಕವನ್ನ 2 ಗ್ರಾಂ ಪ್ರತಿ ಲೀಟರ್ಗೆ ಹಾಕಿ ಡ್ರೆಂಚಿಂಗ್ ಮಾಡ್ಬೋದು.
ಹಾಂ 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 ಹಾಂ. ಹ್ಞೂ
ಅದು ಬಿಟ್ರೆ ನಾನು ಈಗಾಗಲೇ ಹೇಳದ್ನಲ್ಲ, ಬಾಯರ್ ಕಂಪ್ನಿಯಿಂದ ಒಂದು ಹೊಸದು ಪ್ರೊಫೈಲರ್ ಅಂತ ಫಂಗಿಸೈಡ್ ಬಂದಿದೆ.
ಹ್ಞೂ. ಹಾಂ
ಅದರಲ್ಲಿ ಪ್ರಮುಖವಾಗಿ ಫ್ಲೂಪಿಕೊಲೈಡ್ ಮತ್ತೆ ಫೊಸಟೈಲ್ ಅಲ್ಯೂಮಿನಿಯಂ ಅನ್ನುವಂತ 2 ಶಿಲೀಂಧ್ರನಾಶಕಗಳ ಸಮ್ಮಿಶ್ರಣ ಇದು.
ಹಾಂ. ಅಂಶಗಳು. ಹಾಂ. ಹ್ಞೂ.
ಇದನ್ನು ಕೂಡ 2 ಗ್ರಾಂ ಪ್ರತಿ ಲೀಟರ್ಗೆ ಹಾಕೊಂಡು ಡ್ರೆಂಚಿಂಗ್ ಮಾಡಿದ್ರೆ ಕಂದು ಕೊಳೆಯೋ ರೋಗ, ಅದ್ರ ಜೊತೆಗೆ ಕಾಯಿ ಕೊಳೆಯೋ ರೋಗ ಎರಡೂ ಕೂಡ ಹತೋಟಿಗೆ ಬರುತ್ತೆ.
ಹಾಂ ಹಾಂ ಜೊತೆಗೆ ಮೊದಲೇ ತಿಳಿಸಿದಾಗೆ ಬುಡದಲ್ಲಿ ನೀರು ನಿಲ್ಲದಂತೆ ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ.
ಹೌದು ಹೌದು ಹೌದು.
ಬಸಿಗಾಲುವೆಗಳನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕಾಗತ್ತೆ.
ಹೌದು ಹೌದು.
ಮತ್ತೆ ಪೋಷಕಾಂಶಗಳನ್ನು ಇನ್ನೂ ಸ್ವಲ್ಪ ತಡವಾಗಿಯೇ ಕೊಡಬೇಕಾಗತ್ತೆ.
ಹೌದು, ಮುಂದಿನ ತಿಂಗಳು ಅಂದ್ರೆ ಆಗಸ್ಟ್ ತಿಂಗಳು ಎರಡನೇ ವಾರ ಮೂರನೇ ವಾರದ ನಂತರ ಮಳೆ ಪ್ರಮಾಣ ಇಳಿಕೆ ಆದ ನಂತರ ಮೂರನೇ ಕಂತಿನ ಗೊಬ್ಬರ ಕಾಳುಮೆಣಸಿಗೆ ಮತ್ತೆ ಏಲಕ್ಕಿಗೆ ಕೊಡೋದು ಸೂಕ್ತ.
ಒಟ್ಟಾರೆ ತೇವಾಂಶವನ್ನ ಕಡಿಮೆ ಮಾಡೋದ್ರ ಕಡೆಗೆ ನಾವು ಗಮನ ಕೊಡಬೇಕು.
ಹೌದು,
ಮತ್ತೆ ನೆರಳನ್ನು ಕೂಡ ಸ್ವಲ್ಪ ಮಟ್ಟಿಗೆ ನಿಯಂತ್ರಿಸಬೇಕಾಗತ್ತೆ.
ನೆರಳನ್ನು ನಿಯಂತ್ರಿಸಬೇಕು, ತೇವಾಂಶ ಬುಡದಲ್ಲಿ ಹೆಚ್ಚಾಗದೇ ಇರೋ ರೀತಿ ನೋಡ್ಕೊಬೇಕು, ಮತ್ತೆ ಬುಡವನ್ನ ಸ್ವಚ್ಛವಾಗಿ ಇಟ್ಕೊಬೇಕು. ಅವಕಾಶ ಸಿಕ್ಕಿದ್ರೆ, ಮಳೆ ಬಿಡುವು ಕೊಟ್ರೆ ದಯವಿಟ್ಟು 1% ಬೋರ್ಡೋ ಸಿಂಪಡಣೆ ಕಾಳುಮೆಣಸಿಗೆ, ಕಾಫಿಗೆ ಮತ್ತೆ ಇವನ್ ಶುಂಠಿ ಏಲಕ್ಕಿಗಳು ಕೂಡ ಮಾಡೋದ್ರಿಂದ ರೋಗದ ಬಾಧೆಯಿಂದ ಅಲ್ಪ ಪ್ರಮಾಣದಲ್ಲಿ ಮುಕ್ತಿ ಪಡಿಬೋದು. ಮತ್ತೆ ಒಂದು ವಿಚಾರ ಇಲ್ಲಿ ಗಮನದಲ್ಲಿ ಇಟ್ಕೊಬೇಕು, ರೈತರು ಬಹಳಷ್ಟು ಜನ ರೋಗ ಬಂದಿತ್ತು ಸರ್ ನಾನು ಬೋರ್ಡೋ ಮಾಡಿದೆ ಅಂತ ಹೇಳ್ತಾರೆ. ಯಾವಾಗಲೂ ಬೋರ್ಡೋ ಕೇವಲ ಮುಂಜಾಗ್ರತಾ ಕ್ರಮದ ಆಯ್ಕೆ. ರೋಗ ಬಂದ ನಂತರ ನೀವು ಬೋರ್ಡೋ ಮಾಡೋದ್ರಿಂದ ಯಾವುದೇ ರೀತಿ ಪರಿಹಾರ ಇಲ್ಲ.
ಆತ್ಮೀಯ ರೈತ ಬಾಂಧವರೇ, ಹೆಚ್ಚು ಮಳೆಯಾಗಿರುವಂಥ ಸಂದರ್ಭದಲ್ಲಿ ಈ ಸಾಂಬಾರ ಬೆಳೆಗಳಲ್ಲಿ ವಿಶೇಷವಾಗಿ ಶುಂಠಿ, ಕರಿಮೆಣಸು ಮತ್ತು ಏಲಕ್ಕಿ ಬೆಳೆನಲ್ಲಿ ಏನು ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ KN ಹರ್ಷ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9611850834. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9611850834. ತುಂಬ ಸಂತೋಷ ಡಾಕ್ಟರ್ ಹರ್ಷ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಹೆಚ್ಚು ಮಳೆಯಾಗಿರುವಂಥ ಸನ್ನಿವೇಶದಲ್ಲಿ ಈ ಸಾಂಬಾರ ಬೆಳೆಗಳನ್ನು ಯಾವ ರೀತಿ ನಿರ್ವಹಣೆ ಮಾಡ್ಕೋಬೇಕಾಗತ್ತೆ ನಮ್ಮ ರೈತ ಬಾಂಧವರು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಆಕಾಶವಾಣಿ ಕೂಡ ನಮ್ಮ ಪರವಾಗಿ ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ತೆ.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ಸುರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.